ಎಷ್ಟನೇ ವಾರ
ಸರ್? ಇದು ಇಪ್ಪತ್ತ ಎಂಟನೇ ವಾರ
ಸರ್ ಹೇಳಿ.
ಸರ್. ಇದು ಈ ಒಂದು ಭಾಗದಲ್ಲಿ ಇಪ್ಪತ್ತೆಂಟನೇ ವಾರ. ನಮ್ಮ ಸಂಸ್ಥೆ ಎರಡ್ ಸಾವಿರದ ಹದಿಮೂರರಿಂದ ಸ್ವಚ್ಛತೆ, ಶಿಕ್ಷಣ, ಆರೋಗ್ಯದ ಬಗ್ಗೆ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ಬರ್ತಾ ಇದೆ. ಈ ಒಂದು ಉದ್ದೇಶ ಏನು ಅಂತಂದ್ರೆ, ದೇವರು ಎಲ್ರಿಗೂ ಆರೋಗ್ಯ ಒಂದು ಆರೋಗ್ಯವಂತವಾಗಿದ್ರೆ ಆ ಕುಟುಂಬ, ಆ ದ ಆ ಕುಟುಂಬಗಳು ಎಲ್ಲರೂ ಸಹ ಭಗವಂತ ಒಳ್ಳೇದ್ ಮಾಡಿದ್ರೆ ಆ ಫ್ಯಾಮಿಲಿ ಚೆನ್ನಾಗಿರುತ್ತೆ ಅನ್ನೋ ಒಂದು ಆಶಯ. ಮತ್ತೆ ಯಾವ್ದಾದ್ರು ಒಂದು ಜೀವ ಉಳಿದ್ರೆ ಅದರಿಂದ ಎಲ್ರಿಗೂ ಒಳ್ಳೇದಾಗ್ತದೆ, ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅನ್ನೋ ಒಂದು ಇದರಲ್ಲಿ ನಾವು ಹಿಂದಿನ ಏನು ಸನಾತನ ಧರ್ಮದ ಕಾಲದಲ್ಲಿ ಮಾಡ್ತಿದ್ದಂಥ ಆಯುರ್ವೇದಿಕ್ ಪದ್ಧತಿ, ಗಿಡಮೂಲಿಕೆಗಳಲ್ಲಿ ಔಷಧ, ಮನೆಗಳಲ್ಲೇ ಹಿತ್ತಲಿನಲ್ಲಿ ಔಷಧವಿದೆ ಅನ್ನೋ ಒಂದು ಕಾರ್ಯಕ್ರಮದಡಿಯಲ್ಲಿ ಈ ಒಂದು ಏನು ನಾವೆಲ್ಲ ಇವತ್ತು ಆಧುನಿಕ ಯುಗದಲ್ಲಿದ್ದೀವಿ, ಎಲ್ಲರೂ ಸಹ ನಾವು ತಿನ್ನೋ ಆಹಾರದಲ್ಲೇ ನಮ್ಮ ಆರೋಗ್ಯವಿದೆ ಅನ್ನೋ ಒಂದು ದೃಷ್ಟಿ ಎಲ್ರಿಗೂ ಗೊತ್ತಿದೆ. ಪ್ರತಿನಿತ್ಯ ಹಲವಾರು ಕಾಯಿಲೆಗಳು, ಹಲವಾರು ರೋಗಗಳು ಎಲ್ರಿಗೂ ಸಾಮಾನ್ಯವಾಗಿ ಆಗ್ಬಿಟ್ಟಿದ್ದಾವೆ. ಆಮೇಲೆ ಇವತ್ತು ಇವತ್ತು ನಾವು ನಗರ ಪ್ರದೇಶಗಳಲ್ಲಿ ಕೆಲಸದ ಒತ್ತಡಗಳಲ್ಲಿ ನಾವು ನಮ್ಮ ಆಹಾರ ಪದ್ಧತಿಯನ್ನೇ ಮರ್ತಿದ್ದೀವಿ. ಹಾಗಾಗಿ ನಮ್ಮ ಆಹಾರ ನಮ್ಮ ಆರೋಗ್ಯ ಅನ್ನೋ ಒಂದು ಕಾರ್ಯಕ್ರಮದಡಿಯಲ್ಲಿ ಹೃದಯ ರಕ್ಷಕ, ಜೀವರಕ್ಷಕ ಸಂಜೀವಿ ಲಡ್ಡನ್ನು ಯಾವುದೇ ರೀತಿಯಾದಂಥ ವ್ಯಾಪಾರಕ್ಕಿಲ್ಲ, ಬ್ರಾಂಡ್ ಮಾಡೋ ಉದ್ದೇಶ ಇಲ್ಲ. ಇದನ್ನು ಎಲ್ಲೂ ಸಹ ಅವ್ರವ್ರ ಮನೆಗಳಲ್ಲೇ ತಯಾರು ಮಾಡ್ಕೊಬೋದು. ಇದು ಎಲ್ಲೂ ಆನ್ಲೈನಲ್ಲಿ ಅಥವಾ ವ್ಯಾಪಾರ ಒಂದು ಉದ್ದೇಶದಲ್ಲಿ ಅಥವಾ ದುಡ್ಡಿಗಾಗಿ ಮಾರಾಟ ಮಾಡ್ತಿಲ್ಲ. ತಮ್ಮ ಮನೆಗಳಲ್ಲೇ ಈ ಒಂದು ಏನು ಗಿಡಮೂಲಿಕೆಗಳಿಂದ ತಯಾರು ಮಾಡಿದಂಥ ಅಶ್ವಗಂಧ, ಅಮೃತಬಳ್ಳಿ, ಅಗಸೆ ಬೀಜದಿಂದ ಮಾಡಿರುವಂಥ ಒಂದು ಈ ಒಂದು ಲಡ್ಡುವನ್ನು ತಿನ್ನೋದ್ರಿಂದ ತಮ್ಮ ಸರ್ವ ರೋಗಗಳನ್ನು, ದೇಹದಲ್ಲಿನ ಸರ್ವ ರೋಗಗಳನ್ನು ನಿವಾರಿಸುವಂಥ ಒಂದು ಗುಣ ಬೆಳೀಲಿ, ಹಾಗಾಗಿ ಯಾವ್ದಾದ್ರು ಒಂದು ಜೀವ ಉಳಿಲಿ ಅನ್ನೋ ಒಂದು ಆಶಯದಿಂದ ನಮ್ಮ ಸಂಸ್ಥೆ ಮತ್ತು ನಮ್ಮ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ನಮ್ಮ ಸಂಸ್ಥೆಯಲ್ಲಿ ಹಿರಿಯ ಪೋಷಕರ ಪಾತ್ರದಲ್ಲಿ ಹಲವಾರು ನಮ್ಮ ಸಾರ್ವಜನಿಕರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರೆಲ್ಲರಿಗೂ ಹೃದಯಪೂರ್ವಕವಾದಂಥ ಅಭಿನಂದನೆಗಳು. ಈ ಲಡ್ಡುವನ್ನು ಚಿಕ್ಕ ಮಕ್ಕಳು, ದೊಡ್ಡವರು, ವಯಸ್ಸಾದವರು ಎಲ್ಲರೂ ತಿನ್ಬೋದು. ಈ ಒಂದು ಲಡ್ಡುವನ್ನು ತಿಂದ ಅಂತ ನೀವೇ ಈಗ ಈ ಸುತ್ತಮುತ್ತಲಿನ ಎಲ್ಲರೂ ಸಹ ಈಗಾಗಲೇ ಕೇಳ್ಕೊಂಡ್ರ ಎಲ್ಲ ಮಾಹಿತಿನೂ ಈಗ ಆಲ್ರೆಡಿ ಅವರವರೇ ನಾವು ಇದು ತಿನ್ನೋದ್ರಿಂದ ಆರೋಗ್ಯವಿದೆ ಅಂತ ತಮಗೆ ಮಾಹಿತಿ ಮತ್ತು ವರದಿನೂ ಸಿಗ್ತದೆ. ಇದು ಮೆಡಿಕಲಿಂದ ಟೆಸ್ಟೆಡ್ ಆಗಿದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಏನಾಗ್ತಿದೆ, ಇದು ಹೆಚ್ಚು ಜನಮನ್ನಣೆಗೆ ಮತ್ತು ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸ್ತಾ ಇರುವಂಥ ಉದ್ದೇಶದಿಂದ ಹಲವಾರು ಏನು ಷಡ್ಯಂತ್ರಗಳನ್ನು ಸಹ ಮಾಡಲಾಗಿ ಈ ಕಾ ಲಡ್ಡು ಕೊಡಬೇಡಿ ಅಂತ ತಮಗೆ ಈಗ ಆಲ್ರೆಡಿ ವಿಚಾರಗಳನ್ನು ಬಂತು. ನಾವು ಕಾನೂನಾತ್ಮಕವಾಗಿ ಯಾವುದೇ ದುರುದ್ದೇಶ ಇಲ್ಲದೆ ಭಕ್ತಿಪೂರ್ವದಿಂದ, ಆರೋಗ್ಯ ದೃಷ್ಟಿಯಿಂದ, ಆರೋಗ್ಯದ ಹಿತವನ್ನು ಕಾಪಾಡೋ ದೃಷ್ಟಿಯಿಂದ ಈ ಲಡ್ಡುವನ್ನು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಕಾನೂನಿನಲ್ಲಿ ಏನೇನು ಅವಕಾಶ ಇದೆಯೋ ಅದರಲ್ಲಿ ಎಲ್ಲ ಥರನೂ ಸಹ ನಾವು ಎಲ್ಲ ಪರ್ಮಿಷನ್ ತಗೊಂಡೇ ಸಹ ಎಲ್ಲ ಕಾರ್ಯಕ್ರಮಗಳನ್ನು ಮಾಡೋ ಅಂಥ ಕಾರ್ಯಕ್ರಮ ಪ್ರತಿಯೊಂದು ದೇವಸ್ಥಾನ, ಉದ್ಯಾನವನ, ಪಾರ್ಕ್ಗಳಲ್ಲಿ ಈ ಒಂದು ಜಾಗೃತಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಸ ದಯಮಾಡಿ ಸಾರ್ವಜನಿಕರು ತಾವು ಈ ಒಂದು ಬರೀ ಈ ಲಡ್ಡುವನ್ನು ತಿಂದರೆ ತಮ್ಮ ಮಾಹಿತಿಯನ್ನು ತಿಳ್ಕೊಂಡೋಗಿ ತಮ್ಮ ಅಕ್ಕಪಕ್ಕದ ಮನೆಯವರಿಗೆಲ್ಲ ವಿಚಾರಗಳನ್ನು ಮುಟ್ಟಿಸೋದ್ರಿಂದ ಈ ಒಂದು ಆರೋಗ್ಯ ದೃಷ್ಟಿಯಿಂದ ಭಗವಂತ ನಿಮಗೂ ಸಹ ಒಳ್ಳೇದು ಮಾಡ್ತಾನೆ ಅನ್ನೋ ಒಂದು ಕಾನ್ಸೆಪ್ಟಿಂದ ಅಥವಾ ಒಂದು ಕಾರ್ಯಕ್ರಮದ ಈ ಒಂದು ಉದ್ದೇಶ ಇದರ ಮೂಲ. ಹಾಗಾಗಿ ಎಲ್ರಿಗೂ, ತಮ್ಮೆಲ್ಲರಿಗೂ, ಮಾಧ್ಯಮ ಮಿತ್ರರಿಗೆ, ಈ ಭಾಗದ ಎಲ್ಲ ಸಾರ್ವಜನಿಕರಿಗೆ, ವೀರಾಂಜನೇಯ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟ್ನ ಅರ್ಚಕ ವೃಂದದವರಿಗೆ ಎಲ್ರಿಗೂ ಮತ್ತೆ ನಮ್ಮ ಸಂಸ್ಥೆಯ ಸ್ವಯಂ ಸೇವಕರಿಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮಕ್ಕೆ ತಮಗೂ ಸಹ ಅಭಿನಂದನೆಗಳನ್ನು. ಇನ್ನಷ್ಟು ವಿಚಾರಗಳು ಜಗತ್ತಿನ ಮೂಲೆ ಮೂಲೆಗೂ ತಲುಪಲಿ ಅನ್ನೋ ಒಂದು ವಿಚಾರ ತಾವು ತಮ್ಮ ಸುದ್ದಿ ಬಿತ್ತರಿಸುವ ಮುಖಾಂತರ ತಿಳಿಸ್ಬೇಕು ಅಂತ. ಇಂಥ ಒಂದು ಕಾರ್ಯಕ್ರಮಗಳನ್ನು ಏನು ನಮಗೆ ಭಗವಂತನ ಆಶೀರ್ವಾದ ಇದೆ, ನಾವು ಯಾರು ಎಷ್ಟೇ ದುಷ್ಟಶಕ್ತಿಗಳು ಏನೇ ಪ್ರಯತ್ನಗಳನ್ನು ಪಟ್ಟರು ನಮಗೆ ಭಗವಂತ ಜಯ ಅಥವಾ ಒಳ್ಳೆಯದನ್ನು ಮಾಡೇ ಮಾಡ್ತಾನೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಮ್ಮ ಆಹಾರ, ನಮ್ಮ ಆರೋಗ್ಯ, ನಮ್ಮ ಸ್ವಂತ ದುಡಿಮೆಯಲ್ಲಿ ತಂದು ಈ ಒಂದು ಲಡ್ಡುವನ್ನು ವಿತರಣೆ ಮಾಡ್ತಾ ಇದ್ದೀವಿ. ಯಾವುದೇ ರೀತಿಯಾದಂಥ ಯಾರಿಂದಲೂ ಆಗಲಿ ಏನೇ ಆಗಲಿ ದುಡ್ಡನ್ನು ವಿಚಾರ ಅಥವಾ ಕಲೆಕ್ಟ್ ಮಾಡೋದಾಗಲಿ ಅಥವಾ ಏನಾದರೂ ವಸ್ತುಗಳನ್ನು ಈಸ್ಕೊಳ್ಳೋದಾಗಲಿ ಅಥವಾ ಪ್ರಚಾರ ಮಾಡ್ಕೊಳ್ಳೋದಾಗಲಿ ಅಥವಾ ನಮ್ಮ ಕಂಪ್ನಿ ಬ್ರ್ಯಾಂಡ್ ಮಾಡೋದಾಗಲಿ ಇದರ ಉದ್ದೇಶ ಅಲ್ಲ. ಇದು ಸಾರ್ವಜನಿಕವಾಗಿ ಆರೋಗ್ಯಯುತವಾಗಿ ಒಂದು ಸೇವೆ ಒಂದು ಸೇವೆ ಮಾನವ ಮಾಡುವುದಕ್ಕೆ ಇನ್ನಷ್ಟು ಶಕ್ತಿಗಳು ಸೇರ್ಕೊಳ್ಳಿ ಅಂತ ತಮಗೆ ಧನ್ಯವಾದಗಳು.
ಒಂದು ನಿಮಿಷ ಸರ್, ಈಗ ಈ ಲಡ್ಡುನ ರಾಜಾಜಿನಗರದಲ್ಲೇ ಕ್ಷೇತ್ರದಲ್ಲೇ ಹಂಚೋದು ಯಾಕೆ, ಮತ್ತೆ ಉಚಿತವಾಗಿ ಹಂಚೋದ್ರಿಂದ ನಿಮಗೇನು ಲಾಭ ಅಂತ?
ಸರ್, ನಾವು ನಮ್ಮ ಸಾಮಾಜಿಕ ಜನಪರ ಕಾಳಜಿಯಲ್ಲಿ ನಮ್ಮ ದೇಶದಲ್ಲಿ ನಮ್ಮ ಏನು ನಮ್ಮ ವ್ಯವಸ್ಥೆಯಲ್ಲಿ ಸಾ ಜನಸೇವೆ ಜನಸೇವೆ ಮಾಡೋ ಅಂಥದ್ದು ಎಲ್ರಿಗೂ ಬರಲ್ಲ. ಆ ಮನಸ್ಸು ನಮಗೆ ದೇವ್ ಭಗವಂತ ಕೊಟ್ಟಿದ್ದಾನೆ. ನಾವು ದುಡಿದ ದುಡಿಮೆಯಲ್ಲಿ ನಮ್ಮ ಏನು ನಾಲ್ಕಾರು ಸಂಸ್ಥೆ ಎಲ್ಲ ಯುವಕರು ಕೆಲಸ ಮಾಡ್ತಾರೆ. ಕೆಲಸ ಮಾಡಿ ಎಲ್ಲ ಅವರವರೇ ಸಂಸ್ಥೆಗಳಿದ್ದಾರೆ. ಅದರಲ್ಲಿ ಸರ್ಕಾರಗಳಲ್ಲಿ ಟೆಂಡರ್ಗಳನ್ನು ಭಾಗವಹಿಸಿ ಅದರಲ್ಲಿ ಬರುವಂಥ ಸ್ವಂತ ದುಡ್ಡಲ್ಲಿ ನಾಲ್ಕಾರು ಕಾಸನ್ನ ಎಲ್ಲರೂ ಹಾಕಿ ಶ್ರಮ ಹಾಕಿ ಆ ಇದರಲ್ಲಿ ಸಾರ್ವಜನಿಕರಿಗೆ ಒಂದು ಜಾಗೃತಿ ಮೂಡಿಸುವಂಥದ್ದು. ನಾವೇನಾದರೂ ಸಮಾಜಕ್ಕೆ ನಮ್ಮ ಟೀಮಲ್ಲಿ ಒಬ್ಬಂಗೆ ಕೋವಿಡ್ ಅಂತ ಸಂದರ್ಭದಲ್ಲಿ ಒಬ್ಬಗೆ ಹೃದಯಘಾತ ಆಗ್ತದೆ, ಅವನಿಗೆ ಒಂದು ಮಗು ಇರ್ತದೆ, ಚಿಕ್ಕ ಮಗು, ಏನು ಹಿಂಗೆ ಆಗ್ತಾ ಇದೆಯಲ್ಲ, ಯಾಕೆ ಹೃದಯಘಾತ ಆಗ್ತದೆ ಅಂತ ನಾವೆಲ್ಲರೂ ಅವತ್ತು ನಮ್ಮ ಕುತ್ಕೊಂಡು ಒಂದು ಚರ್ಚೆ ಮಾಡಿದಾಗ, ನಾವು ಈ ಸಮಾಜಕ್ಕೆ ಏನಾದರೂ ಒಂದು ಪರಿವರ್ತನೆ ಮಾಡಬೇಕು, ನಾವು ಈ ಭೂಮಿ ಮೇಲೆ ಹುಟ್ಟಿದ್ದೀವಿ, ಮನುಷ್ಯರಾಗಿ ಹುಟ್ಟಿದ ಮೇಲೆ ಏನಾದರೂ ಒಂದು ನಾಲ್ಕಾರು ಜನಕ್ಕೆ ಅನುಕೂಲ ಮಾಡಬೇಕು ಅನ್ನೋ ಉದ್ದೇಶದಿಂದೆಲ್ಲ ಜನಸೇವೆ ಮಾಡೋ ಒಂದು ಉದ್ದೇಶದಿಂದ ಸಾರ್ವಜನಿಕರಿಗೆ ಎಲ್ರಿಗೂ ಆರೋಗ್ಯದ ಆರೋಗ್ಯವೇ ಭಾಗ್ಯ, ಆರೋಗ್ಯ ಇದ್ರೆ ಎಲ್ಲ ಸಿಗ್ತದೆ. ಹಾಗಾಗಿ ಸರ್, ನಮ್ಮ ಮನೆ ಇರೋದು ಈ ಭಾಗದಲ್ಲಿ.
ರಾಜಾಜಿನಗರದಲ್ಲೇ ಯಾಕೆ ಅಂತ?
ನಾವು ಬೆಂಗಳೂರಲ್ಲಿ ಎರಡು ಸಾವಿರದ ಹದಿಮೂರರಿಂದ ಬೆಂಗಳೂರಲ್ಲಿ ಎಲ್ಲ ಭಾಗಗಳಲ್ಲೂ ಮಾಡಿದ್ದೀವಿ, ಕರ್ನಾಟಕದಿಂದ ವಿವಿಧ ಜಿಲ್ಲೆಗಳಲ್ಲೂ ಮಾಡಿದ್ದೀವಿ. ನಾವು ಈಗ ಈ ಭಾಗದಲ್ಲಿ ಇದ್ದೀವಿ. ಈ ಭಾಗದಲ್ಲಿ ಮನೆ ಈಗ ಫಸ್ಟು ಬೆಂಗಳೂರಲ್ಲಿ ಸರ್ವೇ ಸಾಮಾನ್ಯ ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಗೆ ಎಲ್ಲ ಏನು ಮನೆ ಬದಲಾವಣೆ ಮಾಡ್ಕೊಂಡು ಹೋಗೋದು, ಬಾಡಿಗೆಗೆ ಹೋಗೋದು ಈ ಸಾಮಾನ್ಯ. ಹಾಗಾಗಿ ನಾನು ಈಗ ಈ ಭಾಗದ ನಿವಾಸಿಯಾಗಿದ್ದೀನಿ. ಮತ್ತು ಈ ಭಾಗದಲ್ಲಿ ಜನರಲ್ಲಿ ನನಗೆ ಎಲ್ಲ ನನ್ನ ಸಂಸ್ಥೆಯಲ್ಲಿ ಕೆಲಸ ಮಾಡೋಂಥವ್ರು ಎಲ್ಲ ಪ್ರತಿನಿಧಿಗಳಲ್ಲಿದ್ದಾರೆ. ಮತ್ತು ನನಗೆ ಪೋಷಕ ಪಾತ್ರದಲ್ಲಿ ನನಗೆ ಮಾರ್ಗದರ್ಶಕನ ಮಾರ್ಗದರ್ಶನ ನೀಡ್ತಾ ಇರುವಂಥವ್ರು, ಸಹಕಾರ ನೀಡ್ತಾ ಅಂತಾರೆ ಎಲ್ಲರೂ ಸಹ ಇಲ್ಲೇ ಇರಬೇಕಾದ್ರೆ ನಾವು ಅವ್ರ ಮಧ್ಯದಲ್ಲಿ ಮಾಡೋದ್ರಿಂದ ತಪ್ಪೇನಿಲ್ಲ ಸರ್. ನನ್ನ ದೇಶ ನನ್ನ ಜನ, ನಾವು ಹಿಂದೂ ಧರ್ಮದಲ್ಲಿದ್ದೀವಿ, ನಮ್ಮ ಜನದಲ್ಲಿ ನಮ್ಮ ನಾವು ಫಸ್ಟು ನಮ್ಮ ಮನೆಗಳಲ್ಲಿ ಸರಿ ಮಾಡಬೇಕು. ನಮ್ಮ ಮನೆಗಳಲ್ಲಿ ಸರಿ ಇದ್ದರೆ ಆಮೇಲೆ ನಮ್ಮ ಊರಿಗೆ ಹೇಳ್ಬೋದು, ನಮ್ಮ ಊರಿಗೆ ಹೇಳ್ದಾದ್ಮೇಲೆ ನಮ್ಮ ತಾಲೂಕಿಗೆ ಹೇಳ್ಬೋದು, ಆಮೇಲೆ ನಮ್ಮ ವಾರ್ಡಿಗೆ ಹೇಳ್ಬೋದು, ಅಥವಾ ನಮ್ಮ ಏರಿಯಾಗೆ ಹೇಳ್ಬೋದು. ಹೀಗಾಗಿ ನಾವು ಇರೋ ಜಾಗದಲ್ಲೇ ಫಸ್ಟ್ ಪ್ರಾರಂಭಿಸೋಣ ಅಂತ ಪ್ರಾರಂಭಿಸಿದ್ದೀವಿ.